Hi, welcome to Greenhoney Kannada vlogs. ಇವತ್ತು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ. ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾನು ರಾತ್ರಿನೇ ಸೀರೆ ಎಲ್ಲ ಕಳಸಕ್ಕೆ ಉಡ್ಸಾಗಿದೆ. ಇನ್ನು ಮಿಕ್ಕಿದ ಅಲಂಕಾರನ ಹಬ್ಬದ ದಿನ ಮಾಡ್ತೀವಿ. ಅದರಿಂದ ಬೆಳಿಗ್ಗೆನೇ ಎಲ್ಲ ಕೆಲಸಗಳನ್ನು ಮುಗಿಸಿ ಹಬ್ಬಕ್ಕೆ ದೇವ್ರಿಗೆ ರೆಡಿ ಮಾಡ್ತಾಯಿದ್ದೀವಿ. ದೇವ್ರಿಗೆ ಮುಖವಾಡ ಇರ್ಬೋದು, ಕಿರೀಟ ಮತ್ತು ಜಡೆ, ಬಳೆಗಳು ಇದೆಲ್ಲನೂ ಕೂಡ ನಾವು ಬೆಳಿಗ್ಗೆ ರೆಡಿ ಮಾಡಿ ಕಳಸ ಸ್ಥಾಪನೆ ಮಾಡಿ ಇದೆಲ್ಲನೂ ಕೂಡ ರೆಡಿ ಮಾಡ್ತೀವಿ. ಇದಿಷ್ಟು ಜೊತೆಗೆ ಪ್ಲೇಟ್ಸ್ಗಳೆಲ್ಲನೂ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ದೇವ್ರ ಮುಂದೆ ಒಂದು ಟೇಬಲ್ ಮೇಲ್ಗಡೆ ಈ ಹಣ್ಣುಗಳೆಲ್ಲನೂ ಜೋಡಿಸ್ಬೇಕು. ಅದಕ್ಕೋಸ್ಕರ ಇವಾಗ ದೇವ್ರ ಮುಂದೆ ಎಲ್ಲ ಪ್ಲೇಟ್ಸ್ಗಳನ್ನು ಕೂಡ ಅರೇಂಜ್ ಮಾಡಿದ್ದೀವಿ. ಎಲ್ಲ ಫ್ರೂಟ್ಸ್ಗಳಿರ್ಬೋದು, ಮತ್ತು ನಾವು ಮಾಡಿಟ್ಟಿರುವಂತಹ ತಿಂಡಿ ಆಗಿರ್ಬೋದು, ಡ್ರೈ ಫ್ರೂಟ್ಸು, ಸ್ವೀಟ್ಸು, ಬಾಳೆಹಣ್ಣು, ತೆಂಗಿನಕಾಯಿ, ಎಲೆ ಅಡಿಕೆ, ಹೂವು ಮತ್ತು ಬಳೆಗಳು ಇದಿಷ್ಟನ್ನು ಕೂಡ ದೇವ್ರ ಮುಂದೆ ರೆಡಿ ಮಾಡಿಟ್ಟಿದ್ದೀವಿ. ಅದ್ರ ಜೊತೆಗೆ ಲಕ್ಷ್ಮಿ ಮುಂದೆ ದುಡ್ಡನ್ನು ಕೂಡ ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದು. ಜೊತೆಗೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಇವಾಗ ಪೂಜೆ ಸ್ಟಾರ್ಟ್ ಮಾಡಬೇಕಲ್ಲ, ಅದಕ್ಕೆ ನಾನು ಆಲ್ರೆಡಿ ತೋರಿಸ್ದಾಗೆ ಕಬ್ಬಿಂದ ಕಂಬದ ರೀತಿ ಮಾಡಿದ್ದೀವಲ್ವ, ಅದು ಕೆಳಗಡೆ ಬಾಕ್ಸ್ ರೀತಿ ಎಲ್ಲ ಕಾಣಿಸುತ್ತೆ ಅಂತ ಅದನ್ನು ಎರಡು ಬಟ್ಟೆಯಿಂದ ಕವರ್ ಮಾಡಿದ್ದೀವಿ. ಫೈನಲ್ ಆಗಿ ನಮ್ಮ ಮಹಾಲಕ್ಷ್ಮಿ ಮುದ್ದು ಮುದ್ದಾಗಿ ರೆಡಿಯಾಗಿದ್ದಾರೆ. ದೇವ್ರಿಗೆ ಅಲಂಕಾರ ಮಾಡೋಕ್ಕಿಂತ ಮುಂಚೆನೇ ಮೊದಲ ಮೊದಲನೇದಾಗಿ ಕಳಸನ ರೆಡಿ ಮಾಡ್ಕೋಬೇಕು. ಕಳಸಕ್ಕೆ ನಾವು ನೀರನ್ನ ತಗೋಬೇಕು, ಒಂದು ಬಿಂದಿಗೆ ಅಥವಾ ನೀವು ಚಂಬಲ್ ಕಳಸ ಮಾಡ್ತೀವಿ ಅಂದರೆ ಚಂಬಲ್ಲಿ ನೀರು ತೊಗೊಂಡು ಅದರೊಳಗಡೆಗೆ ಬಾದಾಮಿ ಮತ್ತು ಖರ್ಜೂರ ಹಾಕಬೇಕು ಎರಡೆರಡು. ಅದ್ರ ಜೊತೆಗೆ ಕಾಯಿನ್ಗಳನ್ನ ಹಾಕಬೇಕು. ಬೆಳ್ಳಿ ಕಾಯಿನ್ನು ಕೂಡ ಹಾಕ್ಬೋದು, ಮತ್ತು ಚಿನ್ನದ್ದು ಮೂಗ್ಬೊಟ್ಟು ಆ ಥರ ಯಾವುದಾದ್ರೂ ಇದ್ದರೆ ಹಾಕ್ಬೋದು, ಅಥವಾ ನಿಮ್ಗೆ ಅನುಕೂಲಕ್ಕೆ ತಕ್ಕಂಗೆ ಹಾಕ್ಬೋದು. ಅದರೊಳಗಡೆ ಸ್ವಲ್ಪ ಅರಿಶಿನ ಕುಂಕುಮನೂ ಕೂಡ ಹಾಕಬೇಕು. ಅದಾದಮೇಲೆ ಐದು ವೀಳ್ಯದೆಲೆಗಳನ್ನ ಜೋಡಿಸಿ ಅದ್ರ ಮೇಲೆ ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಹಚ್ಚಿ ಅದ್ರ ಮೇಲೆ ಇಡಬೇಕು. ಇದಾದಮೇಲೆ ದೇವಿಗೆ ಮುಖವಾಡ, ಕಿರೀಟ, ಜಡೆ, ಬಳೆಗಳು ಮತ್ತು ಜ್ಯುವೆಲ್ಸ್ಗಳು ಎಲ್ಲನೂ ಕೂಡ ಹಾಕಿ ಅಲಂಕಾರವನ್ನು ಮಾಡಬೇಕು. ಜೊತೆಗೆ ಲಕ್ಷ್ಮಿಗೆ ಮಡಿಲಕ್ಕಿನೂ ಕೂಡ ಇಡಬೇಕು. ಮಡ್ಲಕ್ಕಿ ಅಂತಂದರೆ ಒಂದು ದೊಡ್ಡ ತಟ್ಟೆ ತೊಗೊಂಡು ಅದರೊಳಗಡೆ ಐದು ಇಡಿ ಅಥವಾ ಐದು ಪಾವು ಅಂತ ಹೇಳ್ತಾರಲ್ಲ, ಆ ರೀತಿ ಐದು ಸಲ ಅಕ್ಕಿಯನ್ನು ಹಾಕಬೇಕು. ಅದ್ರ ಜೊತೆಗೆ ಅರಿಶಿನ, ಕುಂಕುಮ, ಎಲೆ ಅಡಿಕೆ, ಎರಡು ಬಾಳೆಹಣ್ಣು, ಬಳೆಗಳು, ಬ್ಲೌಸ್ ಪೀಸು, ಬೆಲ್ಲ, ಕೊಬ್ಬರಿ ಮತ್ತು ಡ್ರೈ ಫ್ರೂಟ್ಸು ಅದೆಲ್ಲದ್ರ ಜೊತೆಗೆ ಕರಿಮಣೆ ಬಿಚ್ಚೋಲೆ ಅಂತ ಸಿಗುತ್ತೆ, ಅದನ್ನು ಕೂಡ ಇಡಬೇಕು. ಅದ್ರ ಜೊತೆಗೆ ಅರ್ಶಿಣದ ಕೊಂಬು ಮತ್ತು ದಕ್ಷಿಣೆಯನ್ನು ಕೂಡ ಇಟ್ಟು ಲಕ್ಷ್ಮಿ ಪಕ್ಕ ಇಟ್ಟು ಪೂಜೆ ಮಾಡಬೇಕು.
ನಾವು ಕೂಡ ಬೆಳಗ್ಗೆ ಎಂಟು ಗಂಟೆಗೆಲ್ಲ ರೆಡಿ ಮಾಡಿದ್ವಿ ಪೂಜೆಗೆ. ಬೆಳಿಗ್ಗೆ ಎಂಟು ಗಂಟೆಗೆ ಒಳ್ಳೆ ಮುಹೂರ್ತ ಇದ್ದಿದ್ದರಿಂದ ಬೆಳಿಗ್ಗೆನೇ ಪೂಜೆ ಮಾಡಿದ್ವಿ ನಾವು. ಅಂದರೆ ರಾತ್ರಿ ಎಲ್ಲ ರೆಡಿ ಮಾಡ್ಕೊಂಡಿದ್ರಿಂದ ಬೆಳಿಗ್ಗೆ ಸ್ವಲ್ಪ ಬೇಗನೆ ಪೂಜೆಗೆ ರೆಡಿ ಆಯಿತು. ಇಲ್ಲಾಂದಿದ್ರೆ ತುಂಬ ಲೇಟಾಗಿರ್ತಿತ್ತು. ಅನ್ವಿ ಕೂಡ ನಾನು ಪೂಜೆ ಮಾಡ್ತೀನಿ ಅಂತ ಮುಂದೆ ಹೋಗಿ ಕೂತಿದ್ದಾನೆ. ನಾನು ಗಂಧದ ಕಡ್ಡಿ, ಧೂಪದ ಬತ್ತಿ ಎಲ್ಲ ಹಚ್ಕೊಡ್ತೀನಮ್ಮ, ನಾನೇ ತೆಂಗಿನಕಾಯಿ ಎಲ್ಲ ಹೊಡ್ಕೊಡ್ತೀನಿ ಅಂತ ಅವ್ರ ಅಜ್ಜಿಗೆ ಹೇಳ್ಕೊಂಡು ಕೂತಿದ್ದಾನೆ ಅಲ್ಲೇ. ಅಷ್ಟರಲ್ಲಿ ಎಲ್ಲರೂ ಕೂಡ ರೆಡಿಯಾಗಿ ಪೂಜೆಗೆ ಬಂದರು. ಇನ್ನು ಪೂಜೆ ಸ್ಟಾರ್ಟ್ ಮಾಡಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಇದ್ದರೆ ಚೆನ್ನಾಗಿರುತ್ತಲ್ವ, ಎಲ್ಲರೂ ಒಟ್ಟಿಗೆ ಪೂಜೆ ಮಾಡಿ ಪ್ರಸಾದಗಳನ್ನ ತಿನ್ನೋಣ ಅಂತ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಅನ್ವಿ ಕೂಡ ಅಲ್ಲೇ ಬೆಲ್ ಬಾರಿಸ್ತಾ ನಿಂತಿದ್ದಾನೆ. ಅದಕ್ಕೆ ಅಮ್ಮ ಹೇಳ್ತಿದ್ದಾರೆ, ಈ ರೀತಿ ಎಲ್ಲ ನೀಟಾಗಿ ಬಾರ್ಸಪ್ಪ ಅಂತ ಹೇಳ್ತಾಯಿದ್ದಾರೆ.
ಸಿರಿ ಮಹಾಲಕ್ಷ್ಮೀ ಬಾರಮ್ಮ ಶ್ರೀ ವರಲಕ್ಷ್ಮೀ.
ಎಲ್ಲರೂ ಕೂಡ ಪೂಜೆನ ಮಾಡ್ತಿದ್ದಾರೆ. ದೊರೆಯವ್ರ ತಂಗಿ, ಅಕ್ಕ, ಭಾವ ಎಲ್ಲರೂ ಕೂಡ ಆರತಿಯನ್ನು ಮತ್ತು ಪೂಜೆಯನ್ನು ಮಾಡಿ ಮಹಾಲಕ್ಷ್ಮಿಗೆ ತಮ್ಮ ತಮ್ಮ ಇಷ್ಟಾರ್ಥಗಳನ್ನ ಕೇಳ್ಕೊತಿದ್ದಾರೆ. ಅದೆಲ್ಲ ಆದಮೇಲೆ ನಾವು ಲಕ್ಷ್ಮಿ ಆಶೀರ್ವಾದ ಪಡೆದಾದ್ಮೇಲೆ ಹಿರಿಯರಿಂದ ಕೂಡ ಆಶೀರ್ವಾದ ಪಡ್ಕೋಬೇಕು ಅಂತ ಅಪ್ಪ ಅಮ್ಮನ ಹತ್ರ ಎಲ್ಲರೂ ಕೂಡ ಆಶೀರ್ವಾದ ಪಡ್ಕೋತಾ ಇದ್ದೀವಿ. ನಮ್ಮ ಗ್ರೀಷ್ಮ ಮತ್ತು ಅನ್ವಿಕ್ಕೆ ಇದೆಲ್ಲ ಹೊಸ ಥರ ಅನಿಸುತ್ತೆ. ಏಕೆಂದರೆ ಹಬ್ಬಗಳು ಅಂದರೆ ಅವ್ರಿಗೆ ಖುಷಿ, ಎಲ್ಲ ಜನರುಗಳು ಬರ್ತಾರೆ ಮತ್ತು ನಾವು ಊರಿಗೆ ಹೋಗ್ಬೋದು, ಅಲ್ಲಿ ಸೆಲೆಬ್ರೇಷನ್ ಮಾಡ್ಬೋದು ಅಂತ ಅವ್ರಿಗೆ ಊರಿಗೋಗಿ ಹಬ್ಬ ಸೆಲೆಬ್ರೇಷನ್ ಮಾಡೋದೇ ದೊಡ್ಡ ಖುಷಿ ಅವ್ರಿಗೆ. ವರಮಹಾಲಕ್ಷ್ಮಿ ಹಬ್ಬನ ವರಮಹಾಲಕ್ಷ್ಮಿ ವ್ರತ ಅಂತಲೂ ಕರೀತಾರೆ. ಇದು ಹಿಂದೂಗಳಿಗೆ ತುಂಬಾ ಶ್ರೇಷ್ಠವಾದಂತಹ ಹಬ್ಬ. ಇದನ್ನು ಗೃಹಿಣಿಯರು ತಮ್ಮ ಸಂತಾನ ಭಾಗ್ಯಕ್ಕಾಗಿ ಮತ್ತು ಪತಿಯ ಆರೋಗ್ಯಕ್ಕಾಗಿ ಮತ್ತು ಆಯುಷಿಗಾಗಿ, ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಸಂಪತ್ತು ಎಲ್ಲವನ್ನು ಪಡೆದುಕೊಳ್ಳೋದಕ್ಕೋಸ್ಕರ ಈ ವ್ರತವನ್ನು ಮತ್ತು ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಈ ವರಮಹಾಲಕ್ಷ್ಮಿ ಹಬ್ಬನ ತುಂಬ ವಿಜೃಂಭಣೆಯಿಂದನೇ ಮಾಡಬೇಕು ಅಂತ ಏನಿಲ್ಲ, ಅವರವರ ಅನುಕೂಲಕ್ಕೆ ತಕ್ಕಾಗೆ ಮಾಡ್ಬೋದು. ಕೆಲವರು ದೇವ್ರ ಮನೆ ಒಳಗಡೆನೇ ಕೂಡ ಕಳಸಕ್ಕೆ ಸೀರೆ ಉಡ್ಸೋದ್ರ ಮೂಲಕ ಹಬ್ಬನ ಆಚರಿಸ್ತಾರೆ. ಇನ್ನು ಕೆಲವರು ಹಾಗೆ ಸೀರೆಯನ್ನು ಉಡ್ಸಲ್ಲ, ಕಳಸದ ಮುಂದೆ ಸೀರೆ ಮತ್ತು ಬ್ಲೌಸ್ ಪೀಸ್ನ ಇಟ್ಟು ಪೂಜೆ ಮಾಡೋದ್ರ ಮೂಲಕನೂ ಕೂಡ ಹಬ್ಬ ಮಾಡ್ತಾರೆ. ಈ ರೀತಿ ಅವರವ್ರ ಅನುಕೂಲಕ್ಕೆ ತಕ್ಕ ಹಾಗೆ ಯಾವ ರೀತಿ ಅವಾಗಿಂದ ಆಚರಣೆಗಳನ್ನ ಮಾಡ್ಕೊಂಡು ಬಂದಿರ್ತಾರೋ ಅವ್ರ ಮನೆಯಲ್ಲಿ ಆ ರೀತಿ ಹಬ್ಬನ ಮಾಡ್ತಾರೆ.
ನಾವು ಯಾವ ರೀತಿ ವಿಜೃಂಭಣೆಯಿಂದ ಹಬ್ಬನ ಮಾಡಿದ್ವಿ ಅನ್ನೋದಕ್ಕಿಂತ ನಾವು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಪೂಜೆ ಸಲ್ಲಿಸಿದ್ವಿ ದೇವ್ರಿಗೆ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ? ನಮ್ಮ ಮನೆಯಲ್ಲಿ ಮುದ್ದು ಮಹಾಲಕ್ಷ್ಮಿಗೆ ಪೂಜೆ ಎಲ್ಲ ಮಾಡಾಯಿತು. ಈಗ ತಿಂಡಿ ಟೈಮು. ತಿಂಡಿ ಪ್ರಿಪೇರ್ ಮಾಡ್ತಾಯಿದ್ದಾರೆ ಈಗ ಆಲ್ರೆಡಿ ಆಂಟಿ. ಪುಳಿಯೋಗರೆ ಮಾಡ್ತಾಯಿದ್ದಾರೆ. ಶೋಭಾ ಆಂಟಿ ತುಂಬ ಚೆನ್ನಾಗಿ ಪುಳಿಯೋಗರೆ ಗೊಜ್ಜನ್ನ ಮಾಡ್ತಾರೆ. ಅವ್ರು ಯಾವುದೇ ರೀತಿಯಾದಂತಹ ಪ್ಯಾಕೆಟ್ಗಳನ್ನ ಯೂಸ್ ಮಾಡಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ಅವರು ಕಡಲೆ ಬೀಜ ಮತ್ತು ಎಳ್ಳು ಅದೆಲ್ಲನೂ ಫ್ರೈ ಮಾಡಿಕೊಂಡು ಅದನ್ನು ಪೌಡ್ರ್ ಮಾಡಾಕ್ತಾರೆ. ಜೊತೆಗೆ ಕೊಬ್ಬರಿನೂ ಕೂಡ ಫ್ರೈ ಮಾ ಪೌಡರ್ ಮಾಡಿ ಹಾಕ್ತಾರೆ. ಬೆಲ್ಲ, ಹುಣ್ಸೆಹಣ್ಣು ಹುಳಿ ಎಲ್ಲನೂ ಸೇರಿ ಒಂದು ರೀತಿಯಲ್ಲಿ ಮಿಕ್ಸ್ ಮಾಡಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಮಾಡ್ತಾರೆ ಪುಳಿಯೋಗರೆ ಗೊಜ್ಜನ್ನ. ಒಂದು ಸೈಡಲ್ಲಿ ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು. ಮತ್ತೊಂದು ಕಡೆ ವೈಟ್ ರೈಸ್ನ ಸ್ವಲ್ಪ ಆರೋದಕ್ಕೆ ಅಂತ ಇಡಬೇಕು. ಯಾಕೆಂದರೆ ತುಂಬ ಬಿಸಿ ಇದ್ದರೆ ಅದಕ್ಕೆ ಗೊಜ್ಜಾಕಿ ಮಿಕ್ಸ್ ಮಾಡಿದ್ರೆ ಅದು ಮುದ್ದೆ ರೀತಿ ಆಗಿಬಿಡುತ್ತೆ. ಸ್ವಲ್ಪ ಉದ್ರುದ್ರಾಗಿದ್ದರೆ ಚಿತ್ರಾನ್ನಕ್ಕಾಗ್ಬೋದು ಮತ್ತು ಪುಳಿಯೋಗರೆಗಾಗ್ಬೋದು, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಮಗೆ ಎಷ್ಟು ಗೊಜ್ಜು ಬೇಕು ಅಷ್ಟು ಗೊಜ್ಜನ್ನ ಹಾಕಿ ರೈಸ್ ಹಾಕ್ಕೊಂಡು ಅದಕ್ಕೆ ತಕ್ಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಮಿಕ್ಸ್ ಮಾಡ್ತಾ ಬಂದರೆ ಪುಳಿಯೋಗರೆ ರೆಡಿ ಆಯಿತು. ಆಲ್ರೆಡಿ ಎಲ್ಲರೂ ಕೂಡ ತಿಂಡಿಗೆ ಬಂದಿದ್ದಾರೆ. ತಿಂಡಿ ಇವತ್ತು ಪುಳಿಯೋಗರೆ ಜೊತೆಗೆ ನಿನ್ನೆ ಹಬ್ಬಕ್ಕೆ ಅಂತ ಮಾಡಿತ್ತಲ್ವ ಚಕ್ಲಿ, ನಿಪ್ಪಟ್ಟು, ರವೆ ಉಂಡೆ ಮತ್ತು ಕರ್ಜಿಕಾಯಿ ಇದಿಷ್ಟು ಕೂಡ ಬೆಳಗಿನ ತಿಂಡಿಯಾಗಿತ್ತು. ಎಲ್ಲರೂ ಕೂಡ ತಿಂಡಿ ತಿಂತಾಯಿದ್ದಾರೆ. ರೂಮ್ನಲ್ಲಿ ಶೋಭಾ ಆಂಟಿ, ರೇಣು ಆಂಟಿ, ಐಶ್ವರ್ಯ, ಭೂಮಿಕಾ ಇವರೆಲ್ಲರೂ ಕೂಡ ತಿಂಡಿ ತಿಂತಾಯಿದ್ದಾರೆ. ಅನ್ವಿಕ್ ತಿಂಡಿ ತಿನ್ನು ಅಂತಂದರೆ ಪುಳಿಯೋಗರೆ ತಿಂದೆ ಅವನು ಚಕ್ಲಿ ನಿಪ್ಪಟ್ಟು ಅದು ತಿನ್ಕೊಂಡು ಆಟ ಆಡ್ತೀನಿ ಅಂತ ಹೊರಗಡೆ ಹೋಗಿದ್ದಾನೆ. ಅನ್ವಿಕ್ಗೆ ಸ್ವಲ್ಪ ತಿಂಡಿ ತಿನ್ಕೊಂಡು ಹೋಗುವೆ ಬಾ ಅಂತ ಕರ್ಕೊಂಡು ಬಂದೆ. ಜೊತೆಗೆ ನಾನು ಕೂಡ ತಿಂಡಿ ಹಾಕ್ಕೊಂಡು ಅವ್ರ ಜೊತೆಗೇ ಜಾಯ್ನ್ ಆದೆ. ಅಷ್ಟರಲ್ಲಿ ಐಶ್ವರ್ಯ, ಭೂಮಿಕಾ, ರೇಣು ಆಂಟಿ ಅವ್ರದ್ದೆಲ್ಲರದ್ದು ತಿಂಡಿ ತಿಂದಾಗಿತ್ತು. ತಿಂಡಿ ತಿನ್ಕೊಂಡು ಗ್ರೀಷ್ಮ, ಅನ್ವಿಕ್, ಭೂಮಿಕಾ ಎಲ್ಲರೂ ಕೂಡ ತಾಂಬೂಲ ಪ್ಯಾಕ್ ಮಾಡ್ತಾಯಿದ್ರು. ಇನ್ನು ಮನೆಗೆ ಅರ್ಶಿನ ಕುಂಕುಮ ತಗೊಳ್ಳೋಕ್ಕೆ ಅಂತ ಎಲ್ಲರೂ ಬರ್ತಾರಲ್ವ, ಅವರು ಕೊಡೋಕ್ಕೆ ಪ್ಯಾಕ್ ಮಾಡಿ ರೆಡಿ ಮಾಡಿಟ್ಕೊಂಡ್ರೆ ಈಸಿ ಆಗುತ್ತೆ ಅಂತ ಪ್ಯಾಕ್ ಮಾಡ್ತಾಯಿದ್ದಾರೆ. ನಮ್ಮ ಅನ್ವಿಕ್ಕೆ ಈ ಥರ ಪ್ಯಾಕ್ ಮಾಡೋದಂದರೆ ಅಂದರೆ ಈ ಥರ ಕೆಲಸಗಳಂದರೆ ತುಂಬ ಇಷ್ಟ. ಹಬ್ಬದ ದಿನ ನಾನೇ ಎಲ್ಲ ಮಾಡ್ತೀನಮ್ಮ, ನಾನೇ ಎಲ್ಲರಿಗೂ ಪ್ಯಾಕ್ ಮಾಡ್ತೀನಮ್ಮ ಅಂತ ಅವನು ಕೂಡ ಮಾಡ್ತಾಯಿದ್ದಾನೆ. ನಾನು ಹೇಳ್ತಾ ಇದ್ದೀನಿ, ನೀನು ಕಾಯಿ ಹಾಕು, ಗ್ರೀಷ್ಮ ಎಲೆ ಅಡಿಕೆ ಬಾಳೆಹಣ್ಣು ಹಾಕ್ತಾಳೆ, ಆ ಥರ ಒಬ್ಬೊಬ್ರು ಒಂದೊಂದು ಹಾಕಿ ಅಂತಂದರೆ ಎಲ್ಲನೂ ನಾನೇ ಹಾಕ್ತೀನಿ ಅಂತ ಅವನು ಯಾರಿಗೂ ಕೊಡದೆ ಅವನೇ ಹಾಕ್ತೀನಿ ಅಂತ ಹಾಕ್ತಾಯಿದ್ದಾನೆ. ಇಲ್ಲಿ ಇಲ್ಲಿ ಭೂಮಿಕಾ ಲಡ್ಡು ಪ್ಯಾಕ್ ಮಾಡ್ತಿದ್ದಾಳೆ. ಮನೆಗೆ ಅರ್ಶಿನ ಕುಂಕುಮಕ್ಕೆ ಬಂದಾಗ ಎಲ್ರಿಗೂ ಲಡ್ಡು ಕೊಡೋಣ ಅಂತ ಲಡ್ಡು ಮಾಡಿಸಿತ್ತು, ಅದಕ್ಕೆ ಲಡ್ಡು ಪ್ಯಾಕ್ ಮಾಡ್ತಾಯಿದ್ದಾಳೆ. ಗ್ರೀಷ್ಮ ಬಾಳೆಹಣ್ಣು ಹಾಕ್ತಾಳೆ. ಆ ರೀತಿ ಒಬ್ಬೊಬ್ರು ಒಂದೊಂದು ಹಾಕಿ ಒಂದಷ್ಟು ಪ್ಯಾಕ್ ಮಾಡಿ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದಾರೆ. ಇಲ್ಲೆಲ್ಲ ಪ್ಯಾಕ್ ಮಾಡಿದ್ದಾದಮೇಲೆ ನಮ್ಮ ಅನ್ವಿಕ್ಕು ರೇಣು ಆಂಟಿ ಮನೆಯೂ ಕೂಡ ನಮ್ಮನೆ ಪಕ್ಕನೇ ಇರೋದು ಅಂತ ಹೇಳ್ದೆ ಅಲ್ವಾ, ಅಲ್ಲಿ ಐಶ್ವರ್ಯನೂ ಪ್ಯಾಕ್ ಮಾಡ್ತಾಯಿದ್ಲು ಅವ್ರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಬಂದವ್ರಿಗೆ ಕೊಡೋಕ್ಕೆ ಅಂತ. ಅಲ್ಲೋಗಿ ಅಲ್ಲೂ ಕೂಡ ನಾನು ಪ್ಯಾಕ್ ಮಾಡಿಕೊಡ್ತೀನಿ ಅಂತ ಮಾಡ್ತಾಯಿದ್ದೇನೆ ಅಲ್ಲೂ ಹೋಗಿ.
ರೇಣು ಆಂಟಿ ಮನೇಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬನ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ನಮ್ಮನೆ ಮತ್ತು ಅವ್ರ ಮನೆ ಎರಡೂ ಕೂಡ ಪಕ್ಕ ಪಕ್ಕನೇ ಇರೋದು. ಅವರು ಕೂಡ ಈ ರೀತಿಯಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಡೆಕೋರೇಷನ್ ಮಾಡಿದ್ದಾರೆ. ಇನ್ನು ಮಧ್ಯಾಹ್ನದ ಊಟಕ್ಕೆ ಬೇಳೆ ಒಬ್ಬಟ್ಟು ಮತ್ತು ಒಬ್ಬಟ್ಟು ಸಾಂಬಾರು ಪಾಯಸ ಮಾಡೋಣ ಅಂತ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಬೇಳೆ ಒಬ್ಬಟ್ಟು ಸಾಂಬಾರು ಮತ್ತು ಪಾಯಸ ಒಬ್ಬಟ್ಟು ಇದಿಷ್ಟು ಕೂಡ ಹಬ್ಬದ ದಿನದ ಮಧ್ಯಾಹ್ನದ ಅಡುಗೆ ಆಗಿತ್ತು. ನಾನು ಮತ್ತು ರೇಣು ಆಂಟಿ ಈಗ ಊರಲ್ಲಿ ಎಲ್ಲ ಮನೆಗಳಿಗೂ ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಹೋಗೋಕೆ ಬನ್ನಿ ಅಂತ ಕರೆಯೋಕೆ ಹೋಗ್ತಾಯಿದ್ದೀವಿ. ನನಗೆ ತುಂಬಾ ಖುಷಿಯಾಗುತ್ತೆ, ಯಾಕೆಂದರೆ ನಮ್ಮೂರಲ್ಲಿ ಪ್ರತಿಯೊಬ್ಬರು ಮನೇಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾರೆ. ಪ್ರತಿಯೊಂದು ಮನೇಲೂ ಕೂಡ ಅವ್ರದ್ದೇ ಆದಂಥ ಕ್ರಿಯೇಟಿವಿಟಿಯಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಎಲ್ಲ ಮಾಡಿರ್ತಾರೆ. ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಜೊತೆಗೆ ನಾವು ಹೋದಾಗ ನಮಗೂ ಕೂಡ ಅರ್ಶಿನ ಕುಂಕುಮ ಕೊಟ್ಟು ದೊಡ್ಡವ್ರ ಹತ್ರ ಆಶೀರ್ವಾದ ತಗೋತಾರೆ. ಇದೆಲ್ಲ ನೋಡ್ತಿದ್ರೆ ಎಷ್ಟು ಖುಷಿ ಅನಿಸುತ್ತಲ್ವ, ಹಳ್ಳಿ ಕಡೆ ಯಾವ ರೀತಿ ಸಂಪ್ರದಾಯನ ಇನ್ನೂ ಫಾಲೋ ಮಾಡ್ತಾರೆ ಅಂತ. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅರ್ಶಿನ ಕುಂಕುಮ ಕೇಳೋಕೆ ಹೋಗ್ಬೇಕಾದ್ರೆ ಕೆಲವು ಮನೆಗಳಲ್ಲಿ ಲಕ್ಷ್ಮಿನ ಯಾವ ರೀತಿ ಕೂರಿಸಿದ್ದಾರೆ ಅನ್ನೋದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಎಲ್ಲ ಮನೆಗಳದ್ದು ತೊಗೊಳಕ್ಕಾಗಲಿಲ್ಲ, ಸ್ವಲ್ಪ ಮನೆಗಳದನ್ನ ನಾನು ತೊಗೊಂಡಿದ್ದೀನಿ. ಪ್ರತಿ ವರ್ಷ ಅಮ್ಮ ಬರ್ತಾಯಿದ್ರು ಎಲ್ರಿಗೂ ಅರ್ಶಿನ ಕುಂಕುಮ ತೊಗೊಂಡೋಗೋರಿ ಬನ್ನಿ ಅಂತ ಹೇಳೋದಕ್ಕೆ. ಆದರೆ ಈಗ ಮೂರು ವರ್ಷದಿಂದ ನಾನು ಮತ್ತು ರೇಣು ಆಂಟಿ ಬರ್ತೀವಿ ಎಲ್ರಿಗೂ ಅರ್ಶಿನ ಕುಂಕುಮ ಕೇಳ್ಬೇಕು ಹೇಳ್ಬಿಟ್ಟು ಹೋಗೋದಕ್ಕೆ ಅಂತ. ಇಲ್ಲಿ ಆಲ್ರೆಡಿ ಮಕ್ಕಳುಗಳೆಲ್ಲ ಆಟ ಆಡ್ತಿದ್ದಾರೆ.
ಇದಿಷ್ಟು ಕೂಡ ನಮ್ಮೂರಲ್ಲಿ ಕೆಲವು ಮನೆಗಳಲ್ಲಿ ಮಹಾಲಕ್ಷ್ಮಿನ ಕೂರಿಸಿರುವಂತಹ ರೀತಿಯಾಗಿತ್ತು. ನಾನು ಎಲ್ಲರೂ ಅರ್ಶಿನ ಕುಂಕುಮಕ್ಕೆ ಬನ್ನಿ ಅಂತ ಕರೆಯೋಕೆ ಹೋಗಿದ್ದಾಗ ನಮ್ಮ ಮನೆಗೆ ಆಲ್ರೆಡಿ ಎಲ್ಲರೂ ಬಂದು ಬರ್ತಾಯಿದ್ರು. ಅವ್ರಿಗೆಲ್ಲ ಭೂಮಿಕಾ ಅರ್ಶಿನ ಕುಂಕುಮನ ಕೊಡ್ತಾ ಇದ್ದಾಳೆ. ತಾಂಬೂಲದ ಕಾಯಿ ಖಾಲಿಯಾಗಿದ್ದರೆ ಮತ್ತೆ ಗ್ರೀಷ್ಮ ಮತ್ತು ಅನ್ವಿಕ್ ಅದೆಲ್ಲ ರೆಡಿ ಮಾಡಿ ಇಡ್ತಾಯಿದ್ರು. ನಾನು ಮತ್ತು ರೇಣು ಆಂಟಿ ಇಬ್ಬರು ಕೂಡ ಎಲ್ಲರಿಗೂ ಅರ್ಶಿನ ಕುಂಕುಮಕ್ಕೆ ಹೇಳ್ಬಿಟ್ಟು ಬಂದ್ವಿ. ಆಲ್ರೆಡಿ ಆವಾಗ four thirty five o'clock ಆಗಿತ್ತು. ನಮ್ಮ ಅನ್ವಿಕ್ ಅವ್ರ ಫ್ರೆಂಡ್ಸ್ ಜೊತೆ ಸೈಕಲ್ ಹೊಡ್ಕೊಂಡು ಆಟ ಆಡ್ತಾ ಇದ್ದ. ಅನ್ವಿಕ್ ಊರಲ್ಲಿ ಆಲ್ರೆಡಿ ಒಂದು ಟೀಮ್ನ ರೆಡಿ ಮಾಡ್ಕೊಂಡಿದ್ದಾನೆ. ಅವನು ಯಾವಾಗ ಊರಿಗೆ ಹೋದರೂ ಅಷ್ಟೇ ಅವರೆಲ್ಲರೂ ಬರ್ತಾರೆ, ಅವ್ರ ಜೊತೆ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿರ್ತಾರೆ. ಆದರೆ ಇವತ್ತು ಹಬ್ಬ ಆಗಿರೋದ್ರಿಂದ ಒಂದು ಸ್ವಲ್ಪ ಜನ ಬಂದಿದ್ದಾರೆ ಅಷ್ಟೇ, ಇನ್ನೂ ತುಂಬ ಇದೆ ಅವ್ರ ಫ್ರೆಂಡ್ಸ್ ಗ್ಯಾಂಗು.
ಗ್ರೀಷ್ಮ ಇಲ್ಲಿ ಸೈಕಲ್ ಹೊಡಿಯೋದಕ್ಕೆ ಬರಲಿಲ್ಲ, ಯಾಕೆಂದರೆ ಅವಳು ಭೂಮಿಕಾ ಜೊತೆ ಎಲ್ಲರೂ ಬರ್ತಾ ಇದ್ದಾರಲ್ವ ಮನೆಗೆ ಅರ್ಶಿನ ಕುಂಕುಮ ತಗೊಳಕ್ಕೆ ಅಂತ ಅವಳ ಜೊತೆ ಇದ್ದಾಳೆ. ಆದರೆ ಅನ್ವಿಕ್ ಇಲ್ಲಿ ಅವ್ರ ಫ್ರೆಂಡ್ಸ್ಗಳ ಜೊತೆ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ದಾನೆ. ನಾನು ಮತ್ತು ರೇಣು ಆಂಟಿ ಇಬ್ಬರು ಬೆಳಿಗ್ಗೆ ಹನ್ನೆರಡುವರೆಗೆ ಹೊರಟಿದ್ದು ಮನೆಯಿಂದ, ಎಲ್ರಿಗೂ ಅರ್ಶಿನ ಕುಂಕುಮ ಕೇಳ್ಬಿಟ್ಟು ಬರೋಣ ಅಂತ. ನಾವು ವಾಪಸ್ ಮನೆಗೆ ಬರೋ ಅಷ್ಟರಲ್ಲಿ ನಾಲ್ಕೂವರೆ ಐದು ಗಂಟೆ ಆಗಿತ್ತು. ನಾನು ಕೂಡ ಎಲ್ಲರೂ ಬರ್ತಾಯಿದ್ರಲ್ವ ಅವ್ರಿಗೆಲ್ಲರಿಗೂ ತಾಂಬೂಲನ ಕೊಡ್ತಾಯಿದ್ದೀನಿ. ಇದ್ರ ಜೊತೆಗೆ ನಮ್ಮನೆ ಮಹಾಲಕ್ಷ್ಮಿಗೆ ಒಂದು ಹಾಡು ಹೇಳಬೇಕು ಅಂತ ಅನ್ಕೋತಾ ಇದ್ದೀನಿ. ಸ್ಟಾರ್ಟ್ ಮಾಡೋಣ ಹಾಡನ್ನ. ಕಮಲದ ಮುಖದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲದ ಮುಖದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸೆ ದಯ ಮಾಡಿಸಮ್ಮ. ಕಮಲದ ಮುಖದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ, ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ನಲಿಯುತ್ತಾ ಕುಣಿಯುತ್ತಾ ಒಲಿದು ಬಾ ನಮ್ಮ ಮನೆಗೆ ಬಾ. ಕಮಲದ ಮುಖದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸೆ ದಯ ಮಾಡಿಸಮ್ಮ. ಕಮಲದ ಮುಖದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಶ್ರೀದೇವಿ ಬಾಮ್ಮ ಧನಲಕ್ಷ್ಮಿ ಬಾಮ್ಮ ಮನೆಯನ್ನು ಬೆಳಕಾಗಿ ಮಾಡು, ದಯೆ ತೋರಿ ಬಂದು ಮನದಲ್ಲಿ ನಿಂತು ಸಂತೋಷ ಸೌಭಾಗ್ಯ ನೀಡು, ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರಮಹಾಲಕ್ಷ್ಮಿಯೇ ಹರಸು, ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರಮಹಾಲಕ್ಷ್ಮಿಯೇ ಅರಸು. ಕರವನು ಮುಗಿಯುವೆ ಆರತಿ ಈಗ ಬೆಳಗುವೆ, ಕಮಲದ ಮುಖದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸಿ ದಯಮಾಡಿಸಮ್ಮ. ಕಮಲದ ಮುಖದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಮನೆಗೆ ಬಂದಿರೋಂಥ ಎಲ್ಲರಿಗೂ ಕೂಡ ಅರ್ಶಿನ ಕುಂಕುಮ ಕೊಡೋ ಅಷ್ಟರಲ್ಲಿ ಆಲ್ರೆಡಿ ಒಂಬತ್ತು ಗಂಟೆ ಆಗಿತ್ತು. ಅದಾದಮೇಲೆ ನಮ್ಮ ಮನೆ ಪಕ್ಕದಲ್ಲೇ ಇರೋದು ಅಲ್ವಾ ರೇಣು ಆಂಟಿ, ಅವರು ನಮ್ಗಳಿಗೆಲ್ಲರಿಗೂ ಅರ್ಶಿನ ಕುಂಕುಮ ಕೊಡ್ತಾಯಿದ್ದಾರೆ. ನಾವಲ್ಲಿ ಅರ್ಶಿನ ಕುಂಕುಮ ತೊಗೊಂಡು ಆಮೇಲೆ ನಮ್ಮ ಮನೆಗೆ ಬಂದು ಎಲ್ಲರೂ ಕೂಡ ಒಟ್ಟಿಗೆ ಮಹಾಲಕ್ಷ್ಮಿಗೆ ಆರತಿ ಮಾಡಿ ದೃಷ್ಟಿ ತೆಗೆದ್ವಿ. ಆಮೇಲೆ ರೇಣು ಆಂಟಿಗೂ ಕೂಡ ಅರ್ಶಿನ ಕುಂಕುಮ ಮತ್ತು ತಾಂಬೂಲನ ಕೊಟ್ವಿ. ಇದಿಷ್ಟು ಕೂಡ ಆಗೋಷ್ಟರಲ್ಲಿ ಆಲ್ರೆಡಿ ನೈಟ್ ಆಗಿತ್ತು. ನಾವು ಈ ರೀತಿಯಾಗಿ ವರಮಹಾಲಕ್ಷ್ಮಿ ಹಬ್ಬನ ನಮ್ಮ ಮನೆಯಲ್ಲಿ ಸೆಲೆಬ್ರೇಷನ್ ಮಾಡ್ತೀವಿ. ಇದಿಷ್ಟು ಕೂಡ ಇವತ್ತಿನ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.